ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಬಿಕ್ಕಳಿಕೆ ಬರ್ತಾ ಇರುತ್ತೆ. ಅದಕ್ಕೆ ಕಲರ್ ಥೆರಪಿಯಿಂದ ಪರಿಹಾರ ಮಾಡೋದು. ಯಾರಿಗೆ ಬಿಕ್ಕಳಿಕೆ ಬರುತ್ತೋ ಅವರಿಗೆ ಕಲರ್ ಥೆರಪಿಯಿಂದ ಪರಿಹಾರ ಮಾಡ್ಬೋದು. ಅದಕ್ಕೆ ಒಂದೇ ಕಲರ್ ಬೇಕು, ಅದೇ ಡಾರ್ಕ್ ಗ್ರೀನ್. ಡಾರ್ಕ್ ಗ್ರೀನಿಂದ ಬಿಕ್ಕಳಿಕೆಯನ್ನು ಕಡಿಮೆ ಮಾಡ್ಬೋದು. ಅದು ನಿಮ್ಮ ಬಲಗೈಯ ಉಂಗುರದ ಬೆರಳು, ನಿಮ್ಮ ಬಲಗೈಯ ರಿಂಗ್ ಫಿಂಗರ್ನ ಮೊದಲನೇ ಜಾಯಿಂಟ್, ಫಸ್ಟ್ ಜಾಯಿಂಟ್ ನೋಡಿ, ಈ ಜಾಯಿಂಟಿಗೆ ಈ ಥರ ಡಾರ್ಕ್ ಗ್ರೀನ್ ಹಾಕ್ಬೇಕು. ಬಲಗೈ ರಿಂಗ್ ಫಿಂಗರ್ ಫಸ್ಟ್ ಜಾಯಿಂಟಿಗೆ ಈ ಥರ ಡಾರ್ಕ್ ಗ್ರೀನ್ ರಿಂಗ್ ಹಾಕ್ಬೇಕು ಈ ರೀತಿ ಗ್ರೀನು ಈ ಜಾಯಿಂಟಿಗೆ. ಅದೇ ರೀತಿ ನಿಮ್ಮ ಸ್ಟಮಕ್ ರಿಫ್ಲೆಕ್ಸಿಗೂ ಗ್ರೀನ್ ಹಾಕ್ಬೇಕು. ಇದು ಸ್ಟಮಕ್ ರಿಫ್ಲೆಕ್ಸ್ ಇಲ್ಲಿ ಬರುತ್ತೆ, ಇಲ್ಲಿ ಇಲ್ಲಿ ಈ ಥರ. ಅದು ಹೀಟಿಂದ ಆಗುತ್ತೆ, ಬಿಕ್ಕಳಿಕೆ ಬರೋದೇ ಹೀಟು. ಇಲ್ಲಿ ಹಾಕಿದ್ರೆ ಸ್ಟಮಕ್ ಹೀಟಿಂದ ಆಗುತ್ತೆ. ಇಲ್ಲಿ ಡಾರ್ಕ್ ಹಾಕ್ಬೇಕು. ಅದೇ ನಿಮ್ಮ ಬಲಗೈ ಉಂಗುರದ ಬೆರಳು ಮೊದಲನೇ ಜಾಯಿಂಟಿಗೆ ಇದು ಈ ಗ್ರೀನ್ ಹಾಕ್ಬೇಕು. ಎರಡು ಸ್ಟಮಕ್ ರಿಫ್ಲೆಕ್ಸಿಗೆ ಈ ಥರ ಡಾರ್ಕ್ ಗ್ರೀನ್ ಹಾಕ್ಬೇಕು. ಈ ರೀತಿ ಒಂದು ವಾರ ಹಾಕಿದರೆ ಬಿಕ್ಕಳಿಗೆ ಸಂಪೂರ್ಣವಾಗಿ ಸ್ಟಾಪ್ ಆಗುತ್ತೆ. ಒಂದು ವಾರ ಹಾಕ್ಬೇಕು ಕಂಟಿನ್ಯೂ ಆಗಿ, ಒಂದು ದಿವಸ ಬಿಡೋಂಗೆ ಕಂಟಿನ್ಯೂ ಹಾಕ್ಬೇಕು. ನಿಮ್ಮ ಬಲಗೈ ರಿಂಗ್ ಫಿಗರ್ ಫಸ್ಟ್ ಜಾಯಿಂಟಿಗೆ ಅದೇ ಡಾರ್ಕ್ ಗ್ರೀನ್ ಒಂದು ರೌಂಡ್ ಹಾಕ್ಬೇಕು. ಈ ಸ್ಟಮಕ್ ರಿಫ್ಲೆಕ್ಸಿಗೆ ಇಲ್ಲಿ ಗ್ರೀನ್ ಹಚ್ಬೇಕು, ಅದೇ ಡಾರ್ಕ್ ಗ್ರೀನ್. ಅದೇ ನಿಮ್ಮ ಬಲಗೈ ಈ ಸ್ಟಮಕ್ ರಿಫ್ಲೆಕ್ಸಿಗೆ ಗ್ರೀನ್ ಹಚ್ಬೇಕು. ಈ ರೀತಿ ಮಾಡ್ತಾ ಬಂದರೆ ಬಿಕ್ಕಳಿಗೆ ಸಂಪೂರ್ಣವಾಗಿ ಕಂಪ್ಲೀಟ್ ಗುಣ ಆಗುತ್ತೆ, ಸ್ಟಾಪ್ ಆಗುತ್ತೆ, ಬಿಕ್ಕಳಿಗೆ ಬರೋದು. ಬಾಡಿ ಹೀಟಾಗಿರುತ್ತಲ್ಲ, ಕೋಲ್ಡಾಗಿ ಸ್ಟಾಪ್ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲರಿಗೂ ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.